Suraj ಅವರು ಈಗ ಅದ್ರ ಬಗ್ಗೆನೂ ಒಂದು ಕಂಟೆಸ್ಟೆಂಟ್ ಒಂದು ಮಾತಾಡ್ತಾರೆ. ಸೊ ನಮಗೆಲ್ಲ ಸೀರಿಯಲ್ ಕೊಡಲಿಲ್ಲ, Suraj ಆಚೆ ಬಂದ ತಕ್ಷಣ ಅವರಿಗೊಂದು ಕಲರ್ಸ್ Kannada Serial ಆಫರ್ ಮಾಡಿದೆ ಅಂತ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ? ಯಾವ ಕಂಟೆಸ್ಟೆಂಟ್ಗಳಿಗೆ ಕಲರ್ಸ್ ಮತ್ತೆ ಚಾನ್ಸ್ ಕೊಡುತ್ತೆ ಇದ್ರ ಬಗ್ಗೆನೂ? Because Janhvi ಅವರು ಮುಂಚೆ ಕಲರ್ಸ್ ಎತ್ತತ್ತೆ ಅಂತ ಹೇಳಿ ಅವರು ನೆಕ್ಸ್ಟ್ 2 ವಾರ ಬಿಟ್ಟು ಹೊರಗೆ ಬರೋದಕ್ಕೆ ಅವ್ರು ಕಲರ್ಸ್ ಬಗ್ಗೆ ಮಾತಾಡಿದ್ದೇ ಕಾರಣ ಅಂತ ಹೊರಗಡೆ ಎಲ್ಲ ಸುದ್ದಿ ಆಯಿತು. ಸೊ ನೀವೇನು ಹೇಳ್ತೀರಿ?
ಆ ಸ್ಟೇಟ್ಮೆಂಟ್ ರಾಂಗ್ ಆಗುತ್ತೆ. ಅಂದರೆ ಕಲರ್ಸ್ Suraj ಅವ್ರು ಕೊಡ್ತಾರೆ ಬೇರೆಯವ್ರಿಗೆ, ಅದೆಲ್ಲ ರಾಂಗ್ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ಧಾರಾವಾಹಿ ಆಲ್ರೆಡಿ ಆನ್ ಏರ್ ಹೋಗಬೇಕಿತ್ತು. ಎಲ್ಲ ಆರ್ಟಿಸ್ಟ್ಗಳು ಫೈನಲ್ ಆಗಿದ್ರು ಅದರಲ್ಲಿ. ನಂತರ ನಾಯಕ ನಟ ಅದಕ್ಕೆ ಯಾರು ಕಮಿಟ್ ಆಗಿದ್ರು ಬೇರೆ ಕಾರಣಗಳಿಂದ ಅವ್ರಿಗೆ ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಕರೆಕ್ಟ್ ಟೈಮಿಗೆ Suraj ಅವ್ರು ಹೊರಗಡೆ ಬರ್ತಾರೆ. So it is a very good coincidence. ಅವರ ಲಕ್ಕಲ್ಲಿತ್ತು Suraj ಅವ್ರಿಗೆ. ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಕಾಸ್ಟ್ ಆಗ್ತಾರೆ, ಬೇರೆ ಯಾವ ಕಾರಣ ಅಲ್ಲ. ಇನ್ನೀಗ ಮುಂಬರುವ ಕಾರ್ಯಕ್ರಮಗಳಿಗೆ ಬಹುಶಃ ವಾಹಿನಿ ಯಾರ್ಯಾರನ್ನ ಹೇಗೆ ಪ್ಲೇಸ್ಮೆಂಟ್ ಮಾಡಬೇಕು ಅಂತ ಮಾಡುತ್ತೆ. ಬಟ್ ಕಲರ್ಸ್ ವಾಹಿನಿ ನಿಮಗೆ ಗೊತ್ತು, ಅವರ ಆರ್ಟಿಸ್ಟ್ಗಳನ್ನು ಯಾವತ್ತೂ ಅವ್ರು ಕೈ ಬಿಡೋದಿಲ್ಲ. And it's great ethics what Colors carries. ಅದ್ರ ಬಗ್ಗೆ ಇಲ್ಲ, ಯಾರು ಅವ್ರ ಜೊತೆ ಚೆನ್ನಾಗಿದ್ದಾರೆ ಅವ್ರನ್ನ ತುಂಬ ಮೇಲಕ್ಕೆ ತಂದಿದೆ ಕಲರ್ಸ್ ವಾಹಿನಿ.
ಓಕೆ, ಸೊ ನೀವು ನೆಕ್ಸ್ಟ್ ಏನು ಪ್ರಾಜೆಕ್ಟ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನಿಂಗ್ ಹಾಕ್ಕೊಂಡಿದ್ದೀರಿ ಆಫ್ಟರ್ Bigg Boss? ಸೊ ಮುಂಚೆ ಬಂದ ಮೇಲೆ ಏನು ಮಾಡಬೇಕು ಅಂತ ಯೋಚನೆ ಇತ್ತು, ಈಗ ಪ್ರೆಸೆಂಟ್ ಹೊರಗಡೆ ಬಂದ ಮೇಲೆ ಏನು ಯೋಚನೆ ಇದೆ?
ಸಿನಿಮಾ ಕಿರುತೆರೆಯಲ್ಲಿ ತುಂಬ ಒಂದು 10 ವರ್ಷದ ಸೇವೆ ನಾನು ಕೊಟ್ಟಿದ್ದೀನಿ. ಈಗ ಈ ವೇದಿಕೆ ಮುಖಾಂತರ ತುಂಬ ಜನಕ್ಕೆ ರೀಚ್ ಆಗಿದ್ದೀನಿ. ಸೊ ಇನ್ನು ನೆಕ್ಸ್ಟು ನನ್ನ ಬೆಳ್ಳಿತೆರೆ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅನ್ನೋ ಆಸೆ ನನ್ನದು. ಸೊ ನಾನೇ I also write a content. ನಾನೊಂದು ಕತೆ ಬರೆದಿದ್ದೀನಿ, ಅದರದ್ದು ಕ್ಲೈಮ್ಯಾಕ್ಸ್ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಸಿನಿಮಾದ ರೂಪದಲ್ಲಿ ತರಬೇಕು, ಜನಗಳಿಗೆ ಕೊಡಬೇಕು ಅಂತ ಆಸೆ ಇದೆ. So let's see, working on it. So ಅದರದ್ದು ಸ್ಕ್ರಿಪ್ಟ್ ವರ್ಕಲ್ಲಿದ್ದೀನಿ, ನಾನೇ ಬರೆದಿರೋ ಅಂತ ಕತೆ. ಸೊ ಸ್ಕ್ರಿಪ್ಟ್ ವರ್ಕಲ್ಲಿದ್ದೀನಿ, ಅದನ್ನು ಮಾಡಿ ನೋಡಬೇಕು. ಇನ್ನು ಒಳ್ಳೆ ನಿರ್ಮಾಪಕರ ಸಪೋರ್ಟ್ ಸಿಕ್ಕಿದ್ರೆ ಆ ಸಿನಿಮಾನ ಕಟ್ಟಿ ನಿಲ್ಲಿಸಬೇಕು ಅಂತ ಆಸೆ ಇದೆ.
ಸೊ Dhruvanth ಅವರು ಮನೆಯಲ್ಲಿ ಈಗ ಮತ್ತೆ ಮದುವೆ ಬಗ್ಗೆ ಪ್ಲ್ಯಾನ್ಸ್ ಇಲ್ವಾ? Bigg Boss ಮನೆಗೆ ಯಾವುದಾದ್ರೂ ಹುಡುಗಿ ಸಿಗ್ತಾರೆ ಅಂತ ಯೋಚನೆ ಇಟ್ಕೊಂಡು ಹೋಗಿದ್ರ, ಅಥವಾ ನಿಮಗೆ ನೆಕ್ಸ್ಟ್ ಲೈಫಲ್ಲಿ ಬರುವಂಥ ಹುಡುಗಿ ಯಾವ ರೀತಿ ಇರಬೇಕು ಅಂತ ಹೇಳಿ ನಿಮ್ಗೆ ಅನ್ಸುತ್ತೆ?
ಇವತ್ತಿನ ಕಾಲದಲ್ಲಿ ನಮ್ಮ ಎಕ್ಸ್ಪೆಕ್ಟೇಷನ್ಗೆ ಮೀಟ್ ಆಗುವಂಥದ್ದು ಅಥವಾ ನಮ್ಮ ವಿಚಾರಗಳಿಗೆ ಮೀಟ್ ಆಗುವಂಥದ್ದು ಭಾಳ ಕಷ್ಟ. ನಾನು ಸ್ವಲ್ಪ ಓಲ್ಡ್ ಸ್ಕೂಲ್. ನಮ್ಮ ತಾಯಿ, ನಮ್ಮ ಅಜ್ಜಿ ಅವರು ಹೇಗೆ ಬಾಳಿ ಬದುಕಿ ಬಂದಿದ್ದಾರೆ ಅಂಥ ಒಂದು ವ್ಯಕ್ತಿತ್ವನ ಹುಡ್ಕುವಂಥ ಪ್ರಯತ್ನ ನಮ್ಮದು. ಇವತ್ತಿನ ಕಾಲದಲ್ಲಿ ಕಷ್ಟ. ಬಟ್ ನನ್ನ ಈ ಜರ್ನಿಲಿ ಅದ್ರ ಬಗ್ಗೆ ಅಷ್ಟು ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, because I am concentrating on career. ನನ್ನ ಜರ್ನಿಲಿ ಯಾರಾದರೂ ನನ್ನ ಎಕ್ಸ್ಪೆಕ್ಟೇಷನ್ ಮೀಟ್ ಆಗುವಂಥವ್ರು ಅಥವಾ ನನಗೆ ಇವರ ಜೊತೆ ನನ್ನ ಇಡೀ ಬಾಳನ್ನು ಕಳಿಬೋದು ಅಂತ ಸಿಕ್ಕಿದ್ರೆ ಅವ್ರನ್ನ ಭಾಳ ಸಂಗಾತಿಯಾಗಿ ಖಂಡಿತವಾಗ್ಲೂ ಸ್ವೀಕರಿಸ್ತೀನಿ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.